ಹಾಯ್ ಹಲೋ ನಮಸ್ಕಾರ ರೀ ಸ್ನೇಹಿತರೆ, welcome back to my channel. ನಾನಿವತ್ತು ಸಿಂಪಲ್ಲಾಗಿ ಟ್ರೆಡಿಷ್ನಲ್ ಸೀರೆಗಳಿಗೆ ಯಾವ ಥರನಾಗಿ ಬೇಬಿ ಕುಚ್ಚನ್ನು ಹಾಕೋದಂತ ಹೇಳ್ಕೊಡ್ತೀನಿ. ಅದಕ್ಕಿಂತ ಮೊದಲು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೋಡೋಕ್ಕೆ ಈಸಿ ಆಗುತ್ತೆ. ಇವಾಗ ಹೇಗೆ ಹಾಕೋದಂತ ಹೇಳ್ತೀನಿ. ನಾನು ಮೊದಲಿಗೆ ಇಲ್ಲಿ 75 ಎಳೆ ದಾರನ ದಪ್ಪ ಸೂಜಿಯೊಳಗೆ ಸೇರಿಸಿ ಅಂದರೆ ಎರಡು ಭಾಗ ಆಗುತ್ತೆ. ಆವಾಗ 150 ಎಳೆ ದಾರ ಆಗುತ್ತೆ. ಅದನ್ನು 1 ಇಂಚ್ ಗ್ಯಾಪ್ ಬಿಟ್ಟು ಹಾಕೋತಾ ಇದ್ದೀನಿ. ಜರಿ ಥ್ರೆಡನ್ನು ಸಣ್ಣ ಸೂಜಿಯೊಳಗೆ ಸೇರಿಸಿ ಇಟ್ಕೊಂಡು ಅದನ್ನು ನಾಟ್ ಹಾಕೋತಾ ಇದ್ದೀನಿ. ಬಿಗಿಯಾಗಿ ನಾಟ್ ಹಾಕೋಬೇಕು. ಕುಚ್ಚು ನೀಟಾಗಿ ಬರಬೇಕಂದ್ರೆ ಕಂಪಲ್ಸರಿಯಾಗಿ ಐರನ್ ಮಾಡಲೇಬೇಕು. ಸಿಲ್ಕ್ ದಾರ ನಾವೇನು ಸುತ್ತಿಟ್ಕೊಂಡಿರ್ತೀವಲ್ವ, ಅದನ್ನು ಐರನ್ ಮಾಡಿಕೊಳ್ಳೇಬೇಕು. ಮತ್ತು ಜರಿ ಥ್ರೆಡ್ಡಿಂದ ನಾಟ್ ಹಾಕುವಾಗ ಬಿಗಿಯಾಗಿ ಹಾಕೋಬೇಕು. 3ರಿಂದ 4 ನಾಟ್ ಹಾಕೋಬೇಕು. ನಾನು ಇವಾಗ ತೋರಿಸ್ತಾ ಇದ್ದೀನಲ್ವ, ಆ ತೆರನಾಗಿ ನಾಟ್ ಹಾಕ್ಕೊಂಡು ಮೇಲ್ಗಡೆಯಿಂದ ಸೂಜಿನ ಕೆಳಗಡೆ ತೆಗೆದ್ರೆ ಅದು ನಾಟ್ ಬಿಗಿ ಆಗುತ್ತೆ. ನಿಮಗೆ ಯಾವ ಸೈಜಿಗೆ ಬೇಕು ಆ ಸೈಜಿಗೆ ನೋಡಿ ಕಟ್ ಮಾಡ್ಕೊಳ್ಳಿ. ಪ್ರತಿ ಕುಚ್ಚಿನ ಅಂತರ 1 ಸೆಂಟಿಮೀಟ್ರ್, ಸಾರಿ, 1 ಇಂಚು ಗ್ಯಾಪ್ ಇಟ್ಕೊಳ್ಬೇಕು. ನಿಮಗೆ ಇನ್ನೂ ಸ್ವಲ್ಪ ದೂರ ಬೇಕಂದ್ರೂ ದೂರ ಹಾಕೋಬೋದು, ಸಮೀಪ ಬೇಕಂದ್ರೂ ಸಮೀಪ ಹಾಕೋಬೋದು. ಇಷ್ಟೇ ಅಂತ ಏನಿಲ್ಲ, ಅದು ನಿಮಗೆ ಯಾವ ತೆರನಾಗಿ ಬೇಕು ನೋಡಿಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ ಪ್ರತಿ ಕುಚ್ಚಿಗೆ ಕಲರ್ ಚೇಂಜ್ ಮಾಡ್ಕೋತಾ ಇದ್ದೀನಿ. ನೀವು ಬೇಕಾದರೆ 2 ಕುಚ್ಚಿಗೆ ಕಲರ್ ಚೇಂಜ್ ಮಾಡ್ಕೋಬೋದು, 3 ಕುಚ್ಚಿಗೂ ಕಲರ್ ಚೇಂಜ್ ಮಾಡ್ಕೋಬೋದು. ಬಿಗಿಯಾಗಿ ನಾಟ್ ಹಾಕೋಬೇಕು. ಆದರೆ ಪ್ರತಿ ಸಾರಿನೂ ಕುಚ್ಚನ್ನು ಒಂದೇ ಸೇಮ್ ಸೈಜಿಗೆ ನೋಡ್ಕೊಂಡು ಕಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಕುಚ್ಚು ಅಷ್ಟೊಂದು ನೀಟಾಗಿ ಕಾಣಿಸಲ್ಲ. ಇದು ಸಿಂಪಲ್ ಆಗಿದೆ. ಹೊಸದಾಗಿ ಕಲಿಯೋರಿದ್ದರೆ ಫಸ್ಟಿಗೆ ಮೊದಲಿಗೆ ಬೇಬಿ ಕುಚ್ಚು ಮುಖಾಂತರನೇ ಕಲ್ಕೊಳ್ಳಿ, ಆಮೇಲೆ ಬೀಡ್ಸ್ ಹಾಕೋ ಕುಚ್ಚು ಮುಖಾಂತರ ಕಲ್ಕೊಳ್ಳಿ, ಅದಾದಮೇಲೆ ಕ್ರೋಶಾ ಡಿಸೈನ್ನ ಟ್ರೈ ಮಾಡಿ. ನನ್ನ ಚಾನಲ್ನಲ್ಲಿ ತುಂಬ ಈಸಿಯಾಗಿ ಬಿಗಿನರ್ಸ್ಗೋಸ್ಕರನೇ ತುಂಬ ಡಿಸೈನ್ಸ್ ಇದ್ದಾವೆ. ಒಂದ್ಸಾರಿ ಚಾನಲ್ನ ಚೆಕ್ ಮಾಡಿ. ನಾನಿವಾಗ ತೋರಿಸ್ತಾ ಇದ್ದೀನಲ್ವ, ಪೂರ್ತಿ ಎಂಡ್ವರೆಗೂ ಇದೇ ಥರನಾಗಿ ಕಂಟಿನ್ಯೂ ಮಾಡ್ಕೋತಾ ಹೋಗಿ. ಸೇಮ್ ಕ್ವಾಂಟಿಟಿ ದಾರನ ತಗೊಳ್ಳಿ, ಸೇಮ್ ಇಂಚು ಗ್ಯಾಪ್ ಇಟ್ಕೊಳ್ಳಿ, ಹಾಗೆ ಸೇಮ್ ಸೈಜಲ್ಲಿ ಕಟ್ ಮಾಡ್ಕೊಳ್ಳಿ. ಅಂದ್ರೇ ಸೀರೆ ಕುಚ್ಚು ನೀಟಾಗಿ ಕಾಣಿಸುತ್ತೆ, ಪ್ರೊಫೆಷ್ನಲ್ ಹಾಕೋರ್ ಥರನೇ ಬರುತ್ತೆ. ಆಮೇಲೆ ನಾವು ದಾರ ಸೆಲೆಕ್ಷನಲ್ಲಿನೂ ಕರೆಕ್ಟಾಗಿ ಸೀರೆಗೆ ಕಾಂಬಿನೇಷನ್ ಆಗಿ ದಾರನ ಸೆಲೆಕ್ಟ್ ಮಾಡ್ಕೋಬೇಕು. ನಾವು ದಾರ ತರೋಕೆ ಹೋಗ್ಬೇಕಾದ್ರೆ ಕಂಪಲ್ಸರಿಯಾಗಿ ಸೀರೆನ ತೊಗೊಂಡು ಹೋದರೆ ದಾರ ಕಲರ್ ಕಾಂಬಿನೇಷನ್ ಗೊತ್ತಾಗುತ್ತೆ. ಇದೇ ತೆರನಾಗಿ ಫುಲ್ ಸೀರೆಗೆ ಕಂಟಿನ್ಯೂ ಮಾಡ್ಕೋತಾ ಹೋಗಿ, ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಪೂರ್ತಿ ಆದಮೇಲೆ ನಿಮಗೆ ಯಾವ ತೆರನಾಗಿ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ದಾರನ ಸುತ್ತಕೊಳ್ಳುವಾಗ ಸ್ವಲ್ಪ ಉದ್ದವಾಗಿ ಸುತ್ತಕೊಳ್ಳಿ, ಯಾಕಂದರೆ ಕುಚ್ಚು ಬೇಗನೆ ಮುಗಿಯುತ್ತೆ ಹಾಕೋದು. ಇಲ್ಲ ಅಂದರೆ ಪದೇ ಪದೇ ದಾರ ಸುತ್ಕೊಳ್ತಾ ಹೋದರೆ ಟೈಮ್ ಅಲ್ಲಿನೇ ವೇಸ್ಟ್ ಆಗುತ್ತೆ ಮತ್ತು ಬೇಗನೆ ಮುಗಿಯೋದಿಲ್ಲ.
ದಾರನ ಸ್ವಲ್ಪ ಉದ್ದವಾಗಿ ಕಟ್ಕೊಂಡ್ರೆ ಒಂದು ಅಥವಾ ಎರಡು ಸಾರಿಗೆ ದಾರ ಸುತ್ಕೊಂಡ್ರೆ ನಮ್ಮ ಸೀರೆ ಕಂಪ್ಲೀಟ್ ಆಗುತ್ತೆ. ತುಂಬ ಈಸಿಯಾಗಿದೆ. ನೀವು ಇದನ್ನು ಪ್ರೊಫೆಷ್ನಲ್ ಆಗಿ ತೊಗೊಳ್ಳೋದಾದರೆ ಒಂದು ಸೀರೆಗೆ 200 ರೂಪಾಯಿ ರೇಟ್ ಮಾಡ್ಕೋಬೋದು. ಮನೆಯಲ್ಲಿ ಖಾಲಿ ಕುಂತು ಟೈಮ್ ವೇಸ್ಟ್ ಮಾಡೋ ಬದಲು ನಮ್ಮ ಸೀರೆಗೆ ನಾವೇ ಕುಚ್ಚನ್ನು ಹಾಕ್ಕೊಳ್ಳೋದ್ರಿಂದ ಖುಷಿನೂ ಆಗುತ್ತೆ, ಹಣನೂ ಸೇವ್ ಆಗುತ್ತೆ. ಇದೇ ತೆರನಾಗಿ ಹಾಕೋತಾ ಹೋಗಿ ಪೂರ್ತಿ ಆದಮೇಲೆ ಹೇಗೆ ಕಾಣಿಸುತ್ತೆ ಅಂತ ನಿಮಗೆ ತೋರಿಸ್ತೀನಿ.
ಪೂರ್ತಿ ಆದಮೇಲೆ ಈ ತೆರನಾಗಿ ಕಾಣಿಸುತ್ತೆ ನೋಡಿ. ನಿಮಗೆ ಈ ಕುಚ್ಚು ಡಿಸೈನು ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಚಂದದ ಡಿಸೈನೊಂದಿಗೆ ಭೇಟಿ ಆಗ್ತೀನಿ. Take care, bye all. Thank you for watching.